ಪೊಲೀಸ್ ಭವನ್ನ ತುಂಬಾ ಅದ್ಭುತವಾಗಿ ಪೊಲೀಸವರೆಲ್ಲ ಸ್ಟೇಟಸ್ ಅಲ್ಲಿ ಹಾಕೊಂಡಂಗ್ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನನಗೆ ಅದ್ರ ಬಗ್ಗೆ ಥಿಯೇಟ್ರ್ ಒಳಗಡೆ ಕೂತ್ಕೊಂಡು ಮಾತಾಡೋಣ ಬನ್ನಿ. ನಂಗೆ ಖುಷಿ. ಆ್ಯಕ್ಚುಲಿ ನನಗೆ ಪೊಲೀಸನ್ನು ತುಂಬ ಗೌರವ, ತುಂಬ ಗೌರವ ನನಗೆ. ನೋಡಿ, ಇವತ್ತು ಪೊಲೀಸು, ಮಾಧ್ಯಮ ಇವೆಲ್ಲವೂ ಒಂದು ಅಗೇನ್ ಮತ್ತು ನಮ್ಮ ಕೋರ್ಟ್ಗಳು, ನ್ಯಾಯಾಧೀಶರಾಗ್ಬೋದು, ಲಾಯರ್ಸ್ ಆಗ್ಬೋದು, ನೀವೆಲ್ಲ ಪಿಲ್ಲರ್ ಆಫ್ the ಸೊಸೈಟಿಗಳು ನೀವೆಲ್ಲನೂ. ಸೊ ಹಂಗಾಗಿ ಪೊಲೀಸ್ ಹುದ್ದೆ ಸೇರಬೇಕು ಅಂತ ಆಸೆ ಇತ್ತು. ಆದರೆ ಕೆಲವು ಕಡೆ ಸುಮಾರು ನಾವೇ ಮೋಸ ಹೋಗಿದ್ವಿ ಆ ಪೊಲೀಸವರಿಂದ. ಸೊ ಹಂಗಾಗಿ ನಿಷ್ಠಾವಂತ ಪೊಲೀಸರು ಹೆಂಗಿರಬೇಕು ಅಂತ ಅದನ್ನು ತೋರಿಸಿದ್ದೀನಿ ಅಷ್ಟೇ ನಾನು.
ಸರ್, ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಬಗ್ಗೆ ನೀವು ಇದೇ ರೀತಿ ರಿಯಾಲಿಟಿ ತೋರಿಸ್ಬಿಟ್ಟು ಒಂದು ಸಿನಿಮಾ ಮಾಡಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಪತ್ರಕರ್ತರ ಬಗ್ಗೆನೂ ನಂಗೆ ಆಸೆ, ಪ್ರತಿಯೊಬ್ಬರದ್ದು ಆಸೆ, ಪತ್ರಕರ್ತರದ್ದು ಮಾಡ್ಬೇಕನ್ನೋ ಆಸೆ, ಮಾಡೇ ಮಾಡ್ತೀನಿ, ಬಿಡಲ್ಲ.
ಹಂಡ್ರೆಡ್ ಪರ್ಸೆಂಟ್.
ಸಲಗಾ ಟೂನಾ, ಭೀಮಾ ಟೂನಾ ಈಗ ಸದ್ಯಕ್ಕೆ ಇದೆಲ್ಲ
ಸರ್, ಆನೇಕಲ್ಲಲ್ಲಿ ಐವತ್ತು ದಿವಸ ವಿಜೃಂಭಣೆ ಮಾಡೋದಕ್ಕೆ ಏನಾದರೂ ಆನೇಕಲ್ಲಲ್ಲೇ ಪ್ಲಾನ್ ಮಾಡಿದ್ರೆ ಏನಾದರೂ ನೆಕ್ಸ್ಟ್?
ಖಂಡಿತವಾಗ್ಲೂ ದೇವ್ರ ದಯ ಆದರೆ ಇಲ್ಲಿಗೆ ಬಂದೇ ಬರ್ತೀನಿ, ಇಲ್ಲೇ ಮಾಡೋಣ ಎಲ್ಲರೂ ಸೇರ್ಕೊಂಡು.
ಪೊಲೀಸ್ ಭವನ್ನ ತುಂಬಾ ಅದ್ಭುತವಾಗಿ ಪೊಲೀಸವರೆಲ್ಲ ಸ್ಟೇಟಸ್ ಅಲ್ಲಿ ಹಾಕೊಂಡಂಗ್ ಮಾಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನನಗೆ ಅದ್ರ ಬಗ್ಗೆ ಥಿಯೇಟ್ರ್ ಒಳಗಡೆ ಕೂತ್ಕೊಂಡು ಮಾತಾಡೋಣ ಬನ್ನಿ. ನಂಗೆ ಖುಷಿ. ಆ್ಯಕ್ಚುಲಿ ನನಗೆ ಪೊಲೀಸನ್ನು ತುಂಬ ಗೌರವ, ತುಂಬ ಗೌರವ ನನಗೆ. ನೋಡಿ, ಇವತ್ತು ಪೊಲೀಸು, ಮಾಧ್ಯಮ ಇವೆಲ್ಲವೂ ಒಂದು ಅಗೇನ್ ಮತ್ತು ನಮ್ಮ ಕೋರ್ಟ್ಗಳು, ನ್ಯಾಯಾಧೀಶರಾಗ್ಬೋದು, ಲಾಯರ್ಸ್ ಆಗ್ಬೋದು, ನೀವೆಲ್ಲ ಪಿಲ್ಲರ್ ಆಫ್ the ಸೊಸೈಟಿಗಳು ನೀವೆಲ್ಲನೂ. ಸೊ ಹಂಗಾಗಿ ಪೊಲೀಸ್ ಹುದ್ದೆ ಸೇರಬೇಕು ಅಂತ ಆಸೆ ಇತ್ತು. ಆದರೆ ಕೆಲವು ಕಡೆ ಸುಮಾರು ನಾವೇ ಮೋಸ ಹೋಗಿದ್ವಿ ಆ ಪೊಲೀಸವರಿಂದ. ಸೊ ಹಂಗಾಗಿ ನಿಷ್ಠಾವಂತ ಪೊಲೀಸರು ಹೆಂಗಿರಬೇಕು ಅಂತ ಅದನ್ನು ತೋರಿಸಿದ್ದೀನಿ ಅಷ್ಟೇ ನಾನು.
ಸರ್, ಮುಂದಿನ ದಿನಗಳಲ್ಲಿ ಪತ್ರಕರ್ತರ ಬಗ್ಗೆ ನೀವು ಇದೇ ರೀತಿ ರಿಯಾಲಿಟಿ ತೋರಿಸ್ಬಿಟ್ಟು ಒಂದು ಸಿನಿಮಾ ಮಾಡಿ ಅಂತ.
ಹಂಡ್ರೆಡ್ ಪರ್ಸೆಂಟ್ ಪತ್ರಕರ್ತರ ಬಗ್ಗೆನೂ ನಂಗೆ ಆಸೆ, ಪ್ರತಿಯೊಬ್ಬರದ್ದು ಆಸೆ, ಪತ್ರಕರ್ತರದ್ದು ಮಾಡ್ಬೇಕನ್ನೋ ಆಸೆ, ಮಾಡೇ ಮಾಡ್ತೀನಿ, ಬಿಡಲ್ಲ.
Hundred percent.
ಸಲಗಾ ಟೂನಾ, ಭೀಮಾ ಟೂನಾ ಈಗ ಸದ್ಯಕ್ಕೆ ಇದೆಲ್ಲ
ಸರ್, ಆನೇಕಲ್ಲಲ್ಲಿ ಐವತ್ತು ದಿವಸ ವಿಜೃಂಭಣೆ ಮಾಡೋದಕ್ಕೆ ಏನಾದರೂ ಆನೇಕಲ್ಲಲ್ಲೇ ಪ್ಲಾನ್ ಮಾಡಿದ್ರೆ ಏನಾದರೂ ನೆಕ್ಸ್ಟ್?
ಖಂಡಿತವಾಗ್ಲೂ ದೇವ್ರ ದಯ ಆದರೆ ಇಲ್ಲಿಗೆ ಬಂದೇ ಬರ್ತೀನಿ, ಇಲ್ಲೇ ಮಾಡೋಣ ಎಲ್ಲರೂ ಸೇರ್ಕೊಂಡು.